ಮಲೇಶಿ ಮಲೇಶಿ, ಎಂಥ ಕೆಲಸ ಆಗೋಯ್ತು, ಎಂಥ ಕೆಲಸ ಆಗೋಯ್ತು. ನಾನು ಆವತ್ತಿಂದ ಹೇಳ್ತಾ ಇದ್ದೀನಿ, ನಂಬಬೇಡೋ ಯಾರನ್ನೂ ನಂಬಬೇಡೋ, ಕಾಲ ಸರಿ ಇಲ್ಲೋ, ನಮಗೋಸ್ಕರ ನಾವು ಬದುಕಬೇಕು ಅಂತ. ನೋಡ್ದ ಎಂಥ ಪರಿಸ್ಥಿತಿ ಬಂತು. ಅವಳು ಅಲ್ಲೇ ಇದ್ದಿದ್ರೆ ಊಟ ನೀರಿಲ್ದಿರ ಸತ್ತೋತಾ ಇದ್ಲ. ಅವಳಿಗೆ ಒಳ್ಳೇದು ಮಾಡೋಕ್ಕೋಗಿ ಇವತ್ತು ನಿಂಗೆ ಹಿಂಗಾಯ್ತಲ್ಲ ಮಲ್ಲೇಶಿ. ಎದ್ದೇಳಪ್ಪ ಮಲ್ಲೇಶಿ. ನಿಮ್ಮ ಅಪ್ಪನು ನಿಮ್ಮ ಅಮ್ಮನಿಗೂ ಮೋಸ ಮಾಡಿದೆ, ಅವ್ರಿಗೆ ಮೋಸ ಮಾಡಿದ್ನಲ್ಲ ಅಂತ ನಿನ್ನ ಕಣ್ಣಾಗ ಕಣ್ಣಿಕ್ಕಿ ಸಾಕ್ತಾ ಇದ್ದೆ. ಇವತ್ತು ನಿನ್ಗೂ ಹಿಂಗಾಗೋಯ್ತಲ್ಲ ಮಲ್ಲೇಶಿ, ಮಲ್ಲೇಶಿ.
ತಾತ, ಸುಮ್ಮನೆ ಹತ್ಕೊಂಡಿದ್ರೆ ಆಗಲ್ಲ, ಎದ್ದೇಳು, ಆಸ್ಪತ್ರೆಗೆ ಹೋಗೋಣ, ಎದ್ದೇಳು.
ಇನ್ನೆಲ್ಲಪ್ಪ ಕೈ ಕಾಲು ತಣ್ಣಗಾಗೋಗ್ಬಿಟ್ಟವೆ.
ಇವಾಗ ಚಳಿಗಾಲ ಅಲ್ಲ, ನಮ್ಗೆ ಬದುಕಿರೋರ್ಗೆ ತಣ್ಣಗಾಗ್ತವೆ, ಹಂಗೆ ಅವನಿಗೂ ತಣ್ಣಗಾಗೋದು. ಎದ್ದೇಳ ಮೇಲಕ್ಕೆ ನೀನು ನಡಿ, ನಾವು ಆಸ್ಪತ್ರೆಗೆ ಹೋಗೋಣ. ನೀನು ಹಿಂಗೆ ಹತ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ, ಎದ್ದೇಳ ಮೇಲೆ ನಡಿ ಬಾ, ಹೋಗೋಣ ನಾವು. ನಾವಣ ಕಾರ್ ತೆಗಿಯೋಣ, ಎದ್ದೇಳು, ಎದ್ಕೇಳು ಹೋಗೋಣ ಹೇಳು. ಆಗಿದ್ದಾಗಲೇ ಹಣೆ ಬರೋ ಏನು ಮಾಡೋಕತ್ತದ, ಎದ್ದೇಳ ಮೇಲಕ್ಕೆ. ನೀನು ಹೇಳೋದಲ್ಲ, ಹೋಗ್ಬಿಟ್ಟು ಅವನಂತ ಡಾಕ್ಟ್ರ್ ಹೇಳಬೇಕು. ಎದ್ದೇಳ ಮೇಲಕ್ಕೆ.
ಹ್ಞೂನಣ್ಣ, ಹಂಗನ ಮಾಡ್ರಣ, ನಡೀರಣ, ನಮ್ದು ತಪ್ಪಾಗೋಗ್ಬಿಡ್ತಾಣ, ಇನ್ನೊಂದ್ಸತಿ ಇಂಥ ತಪ್ಪು ಮಾಡಲ್ಲ.
ನನ್ನ ಮಗನಿಗೆ ಏನೇನೋ ಹೆಚ್ಚು ಕಮ್ಮಿ ಆಗಬೇಕು, ನಿಮ್ಮನ್ನಂತೂ ಉಳ್ಸಲ್ಲ ಅಂದರೆ ಉಳ್ಸಲ್ಲ.
ಎದ್ದೇಳು, ನೀನು ಇಲ್ಲಿ ಕೂತ್ಕೊಂಡು ಹತ್ರ ಏನಾಗಲ್ಲ, ಎದ್ದೇಳ ಮೇಲಕ್ಕೆ.
ರೀ, ಅತ್ತೆ ಬಂದವ್ರು ನೋಡ್ರಿ. ಹ್ಞೂ ಗೊತ್ತಾಯ್ತು, ಅಮ್ಮನ ಬಂದಿತ್ತು. ಅಮ್ಮ, ಅಪ್ಪನಿಲ್ಲಮ್ಮ? ಏನಕ್ಕಪ್ಪ ಏನಕ್ಕೆ ಬರ್ಬೇಕು ನಿಮ್ಮ ಅಪ್ಪ ನಿನ್ನ ನೋಡಕ್ಕ? ಹಾಂ, ಬರ್ತೀನಿ ಅಂತ ಹೇಳ್ದೆ, ನಾನೇ ಬೇಡ ಅಂತ ಹೇಳ್ದೆ. ಸಾಕು ಸಾಕು, ಎಲ್ಲ ಅವಮಾನ ಮಾಡಿರೋದು, ಇನ್ನೂ ಎಷ್ಟು ಅವಮಾನ ಮಾಡಬೇಕು ಆ ಜೀವಕ್ಕ? ಹಾಂ, ತಪ್ಪಾಗೋಯ್ತಮ್ಮ, ಇನ್ನೊಂದ್ಸತಿ ಹಂಗೆಲ್ಲ ಮಾಡಲ್ಲಮ್ಮ. ಏನೇನು ನೀನೇನು ಎಳೆ ಮಗುವ? ಎರಡು ಮಕ್ಕಳು ತಂದೆ ನಿನಗೇನು ಅಷ್ಟು ಮಾತ್ರ ಗೊತ್ತಾಗಲ್ಲ, ತಪ್ಪಾಯ್ತು ಅಂತ ಕೇಳ್ತಾ ಇದೀಯಾ? ಮಕ್ಕಳು ತಂದೆ ತಾಯಿ ಹತ್ರ ತಪ್ಪು ಮಾಡ್ತೀರಾ, ಇನ್ಯಾರ ಹತ್ರ ತಪ್ಪು ಮಾಡಬೇಕು? ನೀವೇ ಕ್ಷಮಿಸಿಲ್ಲ ಅಂದ್ರೆ ಇನ್ಯಾರಮ್ಮ ನಮಗೆ ದಿಕ್ಕು? ಓಹೋ, ಎಂತ ಮಾತು ಮಾತಾಡ್ತಾ ಇದೆಯಪ್ಪ. ಭೂತದ ಬಾಯಿಗ ಬದು ಬದೇನೋ ಹೇಳ್ತಾರಲ್ಲ, ಭೂತದ ಬಾಯಿಗ ಭಗವದ್ಗೀತೆ ಅಂತೆ, ಹಂಗಾಯ್ತು. ಮಾತಾಡೋದೆಲ್ಲ ಮಾತಾಡ್ಬಿಟ್ಟು ಇವಾಗ ಮೊಸಳೆ ಕಣ್ಣೀರು ಹಾಕ್ತಾ ಇದೆಯಾ? ಯಾಕ ದುಡ್ಡು ಪ್ರೀತಿ ತೋರಿಸಿಲ್ಲ? ಹಾಂ, ದುಡ್ಡು ತಂದೆ ಪಕ್ಕದಾಗ ಇಕ್ಕಕ್ಕಾಗಿಲ್ಲೇನೆ? ಇವನ್ ಪಕ್ಕದಾಗೆ ತಂದೆ ತಾಯಿ ಪ್ರೀತಿ ತೋರಿಸ್ತಾ ಇತ್ತ ದುಡ್ಡು? ಇವಾಗ ಬೇಕೇನೋ ಪಾಪ ತಂದೆ ತಾಯಿ? ಈಗ ದುಡ್ಡು ತಾನೇ ಮುಖ್ಯ, ದುಡ್ಡೇ ತೋರಿಸ್ತಾ ಇತ್ತಲ್ಲ ತಂದೆ ತಾಯಿ ಪ್ರೀತಿ. ತಪ್ಪಾಗೋಯ್ತಮ್ಮ, ತಪ್ಪಾಗೋಯ್ತು, ಇನ್ನೊಂದ್ಸತಿ ಇಂಥ ತಪ್ಪು ಮಾಡಲ್ಲ. ಈ ಒಂದೇ ಒಂದು ಅವಕಾಶ ಕೊಟ್ಬಿಟ್ರಮ್ಮ. ಏನೋ ನಿನಗೆ ಅವಕಾಶ ಕೊಡೋದೇನೋ? ಹಾಂ, ದೇವ್ರಂತ ನನ್ನ ಗಂಡನ ಬಾಯಿಗೆ ಬಂದಂಗೆ ಮಾತಾಡ್ದಲ್ಲ ನೀನು. ಹಾಂ, ನಿನಗೆ ಅವಕಾಶ ಕೊಡ್ಬೇಕಾ ನಾನು? ಕೂಲಿ ನಾಲಿ ಮಾಡ್ಕೊಂಡು ಒತ್ತೊತ್ತು ಊಟಕ್ಕೂ ಕಷ್ಟ ಬೀಳ್ತಾ ಇದ್ರಿ. ಮನ್ಯಾಗಿನ ದುಡ್ಡು ಹಾಕೊಂಡೋಗಿ ಎಲ್ಲಿಗೆ ಬಿಟ್ಟು ನಿಧಿ ಸಿಕ್ತು ಅಂತ ಸುಳ್ಳು ಹೇಳಿದ್ನು. ಅದ್ರ ನಿಯತ್ತಾದ್ರೂ ಇಲ್ಲೇನೋ ನಿಮ್ಕ? ಹಾಂ, ಆ ದೊಡ್ಡವನು ಚಿಕ್ಕೋನ್ನ ನೋಡಿ ಕಲೀರೋ.
ಕಷ್ಟದಾಗ ಅವ್ರು ಅನ್ಬಿಟ್ಟು ಯಾರನ್ನ ಬಂದ್ರ ಯಾರನ್ನ ಬಂದ್ರೇನೋ ನೆರೆಯವರು? ನಿನ್ನವರೇ ಬಂದಿದ್ದು. ರಕ್ತ ಯಾರು ಕೊಟ್ಟಿದ್ದು? ಯಾರ ಕೊಟ್ಟಿದ್ದು ರಕ್ತ ನಿಂಕ? ಲೇ, ತನ್ನೋರು ನನ್ನೋರು ಅನ್ನೋದಕ್ಕೆ ಬೆಲೆ ಕೊಟ್ರು ಯಾವತ್ತಿದ್ರು ಅವರೇ ಆಗೋದು, ಬೇರೆಯವ್ರು ಆಗಲ್ಲ. ಅರ್ಥ ಆಯ್ತಮ್ಮ, ಅರ್ಥ ಆಯ್ತು. ಒಂದೇ ಒಂದ್ಸತಿ ನನ್ನನ್ನು ಕ್ಷಮಿಸ್ಬಿಡಮ್ಮ. ನೀವೇ ತಂದೆ ತಾಯಿ ಕ್ಷಮಿಸಿಲ್ಲ ಅಂದ್ರೆ ನನ್ನ ಮೊನ್ನೆ ಆರಾಮಾಗಿ ಕ್ಷಮಿಸ್ತಾರೆ. ತಂದೆ ತಾಯಿ, ಓಹೋ ಎಂಥ ಮಾತು ಬಂತಪ್ಪ ಬಾಯಾಗೆ. ತಂದೆ ಅಂತ ತಾಯಿ ಅಂತೆ. ಅಲ್ಲ ಬಾಣಂತಿ, ನಾಲ್ಕು ತಿಂಗಳು ಬಾಣಂತಿ, ನಾಲ್ಕೈದು ತಿಂಗಳು ಆ ಮಗುನ ಬಿಟ್ಟು ಬೇರೆಯವ್ರ ಹತ್ರ ಬಂದವಳಲ್ಲ, ಆ ಮಗು ಎಷ್ಟು ಗೋಳಾಡ್ತಾ ಇರ್ಬೇಡ. ನಿನಗೆ ಮನುಷ್ಯತ್ವ ಅನ್ನೋದಿಲ್ಲೇನೋ? ಇಲ್ಲ ಮನುಷ್ಯತ್ವ ಅನ್ನೋದು. ಅವನಿಗೆ ಚಳಿ ಬಿಡಿಸ್ತೀನಿ, ಅವನಂತೂ ಸುಮ್ಮನೆ ಬಿಡಲ್ಲ. ಇಬ್ಬರು ಸೇರ್ಕೊಂಡು ಕಿತಾಪತಿಗೆ ಮಾಡ್ತಾ ಇದ್ದೀರಾ? ಹಾಂ ಅಮ್ಮ, ದುಡ್ಡೆಲ್ಲ ಅಪ್ಪನ ಕೊಟ್ಬಿಡ್ತೀನಮ್ಮ. ಯಾರ್ಕ ಬೇಕು ಆ ದುಡ್ಡು? ಯಾರಿಗೆ ಬೇಕು? ಇನ್ನೆರಡು ಫ್ಯಾಕ್ಟ್ರಿ ಮಾಡ್ಕೊಡ್ತಾನಂತೆ, ಮಾಡಿ ನಿಮ್ಮ ಮಕ್ಕದ ಮೇಲೆ ಬಿಸಾಕಿದ್ರೆ ನಿಮ್ಮ ದುಡ್ಡು ಯಾವಾಗ ಬೇಕು? ಭಗವಂತನ ದಂಡಿಯ ಕೊಟ್ಟವನ ಅದ್ರಾಗೆ ಜೀವನ ಮಾಡ್ತಾನೆ ಹೋಗಲೈ. ಏನಕ್ಕ ನಿಮ್ಮಂಥವ್ರ ಸವಾಸ ಯಾವತ್ತಿದ್ರು ವಿಷನ ಕಕ್ಕೋದು, ಅಮೃತ ಕಕ್ಕಲ್ಲ. ಹೋಗಮ್ಮ, ಫಸ್ಟು ನಿನ್ನ ಮನೆಗೆ ಹೋಗು, ಮಗುನ ಎತ್ಕೊಂಡು. ಇನ್ನೇನು ಮಾಡ್ತೀಯ ಹೋಗು, ಇರ್ತೀನಿ ಹೋಗು, ಎತ್ತು ತಪ್ಪಕ ಇರ್ತೀನಿ ಹೋಗು, ನೋಡ್ಕೊಳ್ತೀನಿ. ಇಲ್ಲ ಅತ್ತೆ, ನೀವು ಹೋಗ್ರಿ ಅತ್ತೆ ಮನೆಗ. ಮನೆಗೆ ಹೋಗಿ ನಾನು ಏನಮ್ಮ ಮಾಡಲಿ? ಇಲ್ಲಿ ಇರ್ತೀನಿ ಹೋಗಮ್ಮ ನೀನು. ಫಸ್ಟ್ ಆ ಮಗು ನೋಡೋಗು, ಹೋಗು ನೀನು. ಅಲ್ಲ ಎಳೆ ಮಗು, ಐದು ತಿಂಗಳ ಮಗು ಪಾಪ, ಅದೇನು ಮಾಡ್ಕೊಂತ ಏನೋ. ಹಾಂ, ನೀನು ಇಲ್ಲಿ ಬಂದು ಕೂತಿದ್ಯಲ್ಲ ಬಾಣಂತಿಯ. ಇವ್ನು ಇರೋಷ್ಟು ದಿವಸ ಅವನು ಇಕ್ಕೊಂಬೋದಾಗಿತ್ತಲ್ಲ. ಡಾಕ್ಟ್ರು ಬೇಡ ಅಂತಂದ್ರು, ಅವ್ರದ್ದೇನು ಪ್ರಾಬ್ಲಮ್ ಇಲ್ಲ, ಇವ್ರಿಗೆ ಆಪ್ರೇಷನ್ ಮಾಡಬೇಕಾಗಿರೋದು ಅಂತ ಹೇಳಿದ್ರು. ಸರಿ ನೀನು ಹೋಗು, ಮಗುನ ಎತ್ಕೊಂಡು ಮನೆಗೆ ಹೋಗಿ, ನಾನು ಇರ್ತೀನಿ. ಹ್ಞೂ ಸರಿ ಅತ್ತೆ, ಆಯಿತು ರೀ, ನಾನು ಮನೆಗೆ ಹೋಗ್ತೀನಿ. ಹ್ಞೂ ಸರಿ ರೂಪಾ. ನಿಮ್ಮ ಅವನು ಮನೆಗೆ ಹೋಗ್ತಾವನೆ, ಹಂಗೆ ಜೊತೆಗೆ ಹೋಗಮ್ಮ ನೀನು. ಅಮ್ಮ, ಅಪ್ಪನ ಒಂದೇ ಒಂದು ಸತಿ ಮಾತಾಡಿಸ್ತೀನಮ್ಮ, ನಿನ್ನ ಕಾಲಿಗೆ ಬೀಳ್ತೀನಮ್ಮ, ನಂಗೆ ತಲೆ ಜಾಸ್ತಿ ನೋಯ್ತಾಯ್ತಮ್ಮ, ಅಪ್ಪನ ಒಂದೇ ಒಂದ್ಸತಿ ಮಾತಾಡಿಸ್ತೀನಿ. ನೋಡ್ಲಿ ಬಿಡು, ಸಿಡಿದೋಗ್ಬಿಡ್ಲಿ ಬಿಡು ತಲೆ ನಿಂದು. ಹ್ಞೂ, ನೀನೇನು ನನ್ನ ಗಂಡನ ಮಾತಾಡ್ಸೋದು ಬೇಕಾಗಿಲ್ಲ, ನೀನು ನನ್ನ ಗಂಡನ ಮಾತಾಡ್ಸೋದು. ಹೇಳಿದ್ನಲ್ಲ ಮತ್ತೆ ತಪ್ಪಾಯ್ತು ಅಂತ. ಆಯ್ತು, ನಿಮ್ಮ ಮಾವನವನ್ನ ಕೂಗೋಕಮ್ಮ, ಎಲ್ಲನ ಆಳ್ ಬಿಟ್ಕೊಂಡು ಹೋಗ್ಲಿ, ಅವ್ರವ್ರು ಮಾಡಿದ್ದ ಅವ್ರವ್ರೇ ಅನುಭವಿಸ್ತಾರೆ. ಹೆಂಗೋ ಊಟ್ಬಿಟ್ಟೆ ನನ್ನ ಹೊಟ್ಟೆಗೆ ಕಂತ್ರಿ ನನ್ನ ಮಗನ್ ನೀನು. ಕಳ್ಳಾಟ ಕಳ್ಳಾಟ ಆಡ್ತೀಯ ನೀನು? ತಪ್ಪಾಯ್ತು ಅಂತ ಹೇಳಿದ್ನಲ್ಲ. ಏನ್ ನೀನು ತಪ್ಪಾಯ್ತು ಅಂತ ಹೇಳೋದು?
ಏನು ಗೌರಿ?
ಬಾ ಮಾತಾಡ್ಸ್ ಬಾ, ಮೊಸಳೆ ಕಣ್ಣೀರು ಹಾಕ್ತಾವನೆ ಬಾ. ಅಪ್ಪ.
ಹೇಳಪ್ಪ.
ಅಪ್ಪ, ನಾನು ನಿನ್ನ ಹತ್ರ ಜಗಳ ಆಡೋಕೆ ನಂಗೆ ಅಧಿಕಾರ ಇಲ್ಲೇನಪ್ಪ? ಇಲ್ಲ ಅಂತ ಯಾರು ಹೇಳಿದ್ರು? ಯಾರು ಹೇಳಿದ್ರು? ನಾನು ನಮ್ಮ ಅಪ್ಪನ ಹತ್ರ ಮಾತಾಡ್ತಾ ಇದ್ದೀನಿ, ನಿನ್ನ ಹತ್ರ ಮಾತಾಡ್ತಾ ಇಲ್ಲ. ನಾಟಕ ಆಡಿದ್ವಿ ಅಂದ್ರೆ ಕಾಪಾಡಕ್ ಹಾಕ್ತೀನಿ.
ಯಾರಪ್ಪ ಹೇಳಿದ್ದು? ತಂದೆ ಮಕ್ಕಳ ಹತ್ರ ಜಗಳ ಇದೆಲ್ಲ ಸಾಮಾನ್ಯ, ಏನು ಮಾಡೋಕ್ಕತ್ತಿದೆ?
ಇದು ಸಾಮಾನ್ಯ ತಾನೆ. ನನ್ನನ್ನು ಇದೊಂದೇ ಒಂದ್ಸತಿ ಕ್ಷಮಿಸ್ಬಿಡಪ್ಪ. ನನ್ನ ಜನ್ಮ ಇದ್ರೆ ಇಂಥ ಕೆಲಸ ಮಾಡಲ್ಲ ನಾನು.
ಅದೆಲ್ಲ ಸರಿ, ಆ ಎದುರು ಫ್ಯಾಕ್ಟ್ರಿ ಒನ್ ಹತ್ರ ಏನಕ್ಕೆ ನೀನು ಜಗಳ ಕಟ್ಕೊಂಡಿದ್ದು? ಹಾಂ, ಏನಕ್ಕೆ ಕಟ್ಕೊಂಡಿದ್ದು ನೀನು ಜಗಳ?
ನಮ್ಮ ಫ್ಯಾಕ್ಟ್ರಿ ಎಷ್ಟೆಲ್ಲ ನಾವು ಅಲ್ಲಿ ಫ್ಯಾಕ್ಟ್ರಿ ಪಕ್ಕದಾಗ ಹಾಕಿ ಬೆಂಕಿ ಹಚ್ತಾ ಇದ್ರಲ್ಲಪ್ಪ, ಅದೆಲ್ಲ ಗಾಳಿಗೆ ನಮ್ಮ ಫ್ಯಾಕ್ಟ್ರಿ ಮುಂದೆ ಬರ್ತೈತೆ ಅಂತ ಅವನೇ ಜಗಳಕ್ಕೆ ಬಂದಿದ್ದು, ನಾವೆಲ್ಲ ಜಗಳಕ್ಕೆ ಹೋಗಿದ್ದು.
ಸುಮ್ಮನೆ ಇರಬೇಕಾಗಿತ್ತು ತಾನೇ? ಸರಿ ಎಲ್ಲ ಕ್ಲೀನ್ ಮಾಡ್ತೀರಿ ಅಂತ ಹೇಳ್ಬಿಟ್ಟು.
ಹಿಂಗೆ ಕೋಪದಾಗ ಮಾತಾಡ್ಬಿಟ್ಟಪ್ಪ.
ನೋಡ್ದಾ ಅವನು ಇವತ್ತು ಎಂಥ ಕೆಲಸ ಮಾಡಿದ್ನು? ಹಾಂ ನೋಡ್ದೇನಾ?
ಅವನು ಸಣ್ಣ ವಿಷಯಕ್ಕೆ ಇಷ್ಟೊಂದು ದೊಡ್ಡದು ಮಾಡ್ತಾನೆ ಅಂತ ಅನ್ಕೊಂಡಿರಲಿಲ್ಲ.
ಹ್ಞೂ ಆಗಿದ್ದಾಗೋಯ್ತು ಬಿಡು.
ಸರಿ ನೀನು ಹೋಗು, ಮಾತಾಡಿಸ್ತಾ ಇನ್ನೇನು ಅಪ್ಪನ ಹತ್ರ ಕಂತಪುರಾಣ ಅದೇನೋ ಸರೋಜಿನ ಸಿಂಚು ಏನೋ ಅರೆಸ್ಟ್ ಮಾಡಿ ಕರ್ಕೊಂಡೋಗೋಣಂತೆ, ಅದನ್ನೇನೋ ನೋಡೋಗು.
ಅಯ್ಯೋ ಏನೇನು ಗಾಚರನೋ ಏನೋ, ಮಲ್ಲೇಶಿ ಬೇರೆ ಕಾಣಿಸ್ತಾ ಇಲ್ಲಂತೆ. ಅಯ್ಯೋ, ಒಂದೇ ಸತಿ ಎಲ್ಲ ನಮ್ಮ ತಲೆ ಮೇಲೆ ಅಮರ್ಕೊಂಬಿಡ್ತಲ್ಲ, ಏನು ಮಾಡೋದು?
ಹೋಗು ಹೋಗು, ಇವನ್ನ ನಾನು ನೋಡ್ಕೊಂತೀನಿ, ನೀನು ಅಲ್ಲೋಗಿ ನೋಡೋಗು. ಅಪ್ಪ ನೀನು ಇಲ್ಲೇ ಇರಪ್ಪ, ಇಲ್ಲೇ ಇರು. ಅಪ್ಪನ ಕೊಟ್ಟಿರೋ ಮರ್ಯಾದೆಗೆ ಹ್ಞೂ ಕೊಟ್ಟವನ ಮರ್ಯಾದೆ ಚೆನ್ನಾಗಿ. ಇಲ್ಲೇ ಇರು, ಅಪ್ಪನ ನೋಡ್ಕೊಂಡು. ಎಳೆ ಮಗು ಕಂಕ್ಳಾಗ ಹಾಕೊಂಡು ಚಂದಮಾಮನ್ ತೋರಿಸ್ಕೊಂಡು ಇವನ್ಗೆ ಹಾಲು ಅನ್ನ ತಿನ್ನಿಸ್ಬೇಕು.
ಹ್ಞೂ ಬರ್ತೀನಿರಪ್ಪ, ಬರ್ತೀನಿರು. ಅದೇನೋ ಹಂಗೆ ಅಲ್ಲಿ ಹೋಗಿ ಹಂಗೆ ನೋಡ್ತೀನಿ.
ಹೋಗ ರೂಪನ್ ಕರ್ಕೊಂಡೋಗು, ನಾನು ಇಲ್ಲೇ ಇರ್ತೀನಿ, ಆ ಮಗು ನೋಡ್ಕೊಂಡೆ ಅವಳು.
ಹ್ಞೂ ಸರಿ ಆಯಿತು.
ಕಾರುಣ್ಯ, ಫೀಸ್ ಎಷ್ಟು ಕೇಳಿದ್ಯಾ?
ಏನು ಪಾಪ? ಯಾರ ಹತ್ರ ಫೀಸು ಏನು?
ಅಂತ ಬನ್ನದಮ್ಮ ನೋಗ ಯಾವಾಗಲೂ ತುತ್ತು ತುತ್ತು ಅಂತ ತಾಯ್ತಾಮ್ಮೆ.
ಫೀಸು ಒಂದು ಲಕ್ಷನಾದರೂ ಮಿನಿಮಮ್ ತಗೋ, ನಾನು ಬಿಡಿಸ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು.
ಪಾಪ ಮೊದಲನೇ ಕೇಸಿದು ಒಳ್ಳೇದಾಗ್ಲಿ ನಮ್ಮ, ಅವ್ರ ಹತ್ರ ಒಂದು ರೂಪಾಯಿ ತಗೊಂಬೇಡ, ಗೆದ್ದು ಬಾ ಅಂತ ಹೇಳೋದು ಬಿಟ್ಬಿಟ್ಟು ನೀವೇನು ಫೀಸು ಗೀಸು ಅಂತ ಮಾತಾಡ್ತಾ ಇದ್ದೀರಾ?
ಓದ್ಸಿರೋದಕ್ಕಾದ್ರೂ ಬೇಡ.
ಪಾಪ ಸುಮ್ಮನೆ ನೀವೇನೇನೋ ಮಾತಾಡಬೇಡ್ರಿ ಆಯ್ತಾ, ಸುಮ್ಮನೆ ಇರ್ರಿ. ಯಾವುದೋ ಒಂದು ಬಂದೈತಲ್ಲ ಫಸ್ಟ್ ಟೈಮ್ ಅದನ್ನು ಕಣ್ಣು ಹೊತ್ಕೊಂಡು ನಿಷ್ಠೆಯಿಂದ ಕೆಲಸ ಮಾಡಮ್ಮ, ಮುಂದೆ ಒಳ್ಳೇದಾಗ್ಲಿ ಅಂತ ಹೇಳೋದು ಬಿಟ್ಬಿಟ್ಟು ನೀವೇನು ಇವಾಗ ಜಾಮೀನು ತಗೊಂಬರೋದಂದ್ರೆ ಸುಮ್ಮನೆ ಅಂತ ಅನ್ಕೊಂಡಿದ್ದೀರಾ?
ಸುಮ್ಮನೆ ಆಗಲ್ಲ, ನಿನ್ನ ತಲೆ ಕೆಲಸ ಮಾಡಬೇಕು, ಅದಕ್ಕೆ ದುಡ್ಡು ಇಸ್ಕೊ ಅಂತ ಹೇಳ್ತಾ ಇರೋದು. ದುಡ್ಡು ಕಣ್ಣು ಕಾಣಿಸ್ತಾ ಇದ್ರೆ ನಿನ್ನ ಮನಸ್ಸು ಖುಷಿ ಆಗುತ್ತೆ.
ಲೇ ಅಪ್ಪ, ನಿಂಗೇನ ಬನ್ನಿರೋದು ಬಡ ಬಡ ನೋಗ ಓದ್ತಂದ್ ಬರೋದು ಏನ್ ಈ ತಾವ್ ತಾಯ್ತಾ ಇದೀಯಾ? ನೀನೇನು ಓದ್ತಿದ್ದೇನೋ? ನಮ್ಮ ಲಪ್ಪನ ಓದ್ತಿರೋದು ಯಾವ್ದೋ ಒಂದು ತಿತ್ತದಲ್ಲ ನಮ್ಮ ಹತ್ತಿರ ನಂಗೆ ಬಿಚ್ಕೊಂಡ್ ಬರ್ಲಿ ಅನ್ನೋ ಹೇಳೋದ್ ಬಿಟ್ಬಿಟ್ಟು ಏನೇನೋ ಮಾತಾಡ್ತಾನೆ ಇವನು. ಅವನು ಬಾಯ್ಕ ಮೊನ್ನಾಕ.
ನಿಮ್ಮ ಅಪ್ಪನೇ ಓದ್ಸಿರೋದು, ನಾನು ಓದ್ಸಿದ್ದೀನಿ ಅಂತ ಹೇಳ್ತಾ ಇಲ್ಲ.
ಮತ್ತೆ ಬಾಯ್ ತಂದಿರೋ ಪತ್ತು ನಮ್ಮ ಹತ್ತಿರ ನಂಗೆ ಬಿಚ್ಕೊಂಡ್ ಬರ್ಲಿ. ಹ್ಮ್ ಅದೇನು ಮುಂತನ ಇಲ್ಲ ನಿನ್ನ ಅಂತತನ ನಿಂದೊಳ್ಳೆ ತಲೆನೋವಾಯ್ತಲ್ಲ ನಂತ.
ನಿಮ್ಮ ಅಮ್ಮಂದು ಯಾವಾಗಲೂ ಇದ್ದಿದ್ದೇನೆ ಕೇಳು. ಮಿನಿಮಮ್ ಏನಿಲ್ಲ ಅಂದರೂ ಒಂದೂವರೆಯಿಂದ ಒಂದು ಲಕ್ಷ ಫೀಸ್ ಕೇಳು.
ಅಲ್ಲಿ ಜಾಮೀನು ಕೊಟ್ಟು ಬಿಡ್ಸ್ಕೊಂಡ್ ಬರ್ತಾ ಇರೋದು ಒಂದೂವರೆಯಿಂದ ಒಂದು ಲಕ್ಷ ಕೊಟ್ಬಿಡ್ತಾರೆ. ಅಲ್ಲಿ ಯಾರು ಅಮಾಯಕರಿಲ್ಲ ಪಾಪ, ಏನೇನೋ ಮಾತಾಡ್ಬೇಡಿ, ಸುಮ್ಮನೆ ಇರ್ರಿ. ನಾನು ಆಲೋಚನೆ ಮಾಡ್ತಾ ಇದ್ದೀನಿ ಏನು ಮಾಡೋದು ಅಂತ. ನನ್ನ ತಲೆಯೊಳಗೆ ಇದೊಂದು ತಂದಾಕ್ಬೇಡ್ರಿ ನೀವು.
ಲೇ ಓದೆ ನೀನು, ಇವನ್ ತದ ತತ್ತಂಬಳ ಓದೆ ನೀನು ಬಾಯಿ ತಂದು ನಿನ್ ತೆತ್ತ ಏನೋ ನೀನ್ ನೋಡೋದೆ. ಯಾವ್ದೋ ಪಚ್ಚು ಚಿತ್ತದ ನಾಗಪ್ಪನ ಒಳ್ಳೇದ್ ಮಾಡ್ಲಿ ತಾತು ಅಂತ ನಾನು ಅಂತಂತ ಇದ್ದೀನಿ. ಅಯ್ಯಮ್ಮನ್ ಬಿಳಿನ ಈತಕ್ ಬರ್ಲಿ ಅಂತ ಇವಂದಂತ ಅವು.
ಹಂಗಲ್ಲ ಕಾರುಣ್ಯ, ಬೇರೆ ಲಾಯರ್ನ ಕೇಳು, ಬೇಲ್ ಕೊಡ್ಸೋದಕ್ಕೆ ಎಷ್ಟು ದುಡ್ಡು ತಗೊಂತೀರಾ ಅಂತ. ಅಷ್ಟು ದುಡ್ಡು ನೀನು ತಗೋ, ಪರವಾಗಿಲ್ಲ. ನಿಮ್ಮ ತಾತನ ಕೊಟ್ಟೆ ಕೊಡ್ತಾನೆ ಫೀಸು, ಬೇರೆ ಲಾಯರ್ಗಾದರೆ ಕೊಡ್ತಾ ಇರಲಿಲ್ಲ.
ನೋಡು ಪಾಪ, ಇವಾಗ ನನಗೆ ಫೀಸ್ ಮುಖ್ಯ ಅಲ್ಲ, ನನ್ನ ಕೆಲಸ ಮುಖ್ಯ ಆಯಿತಾ? ನಾನು ಇದ್ರೊಳಗೆ ಒಂದು ಗೆದ್ದು ಬಂದೆ ಅಂದರೆ ಬೇರೆಯವರೆಲ್ಲ ಬರ್ತಾರೆ, ಏ ಪರವಾಗಿಲ್ಲಪ್ಪ ಇವರು ಅಂತ ಹೇಳ್ಬಿಟ್ಟು. ನಾನು ಫಸ್ಟು ಇವಾಗ ಸರೋಜಕ್ಕನ ಬಿಡ್ಸ್ಕೊಂಬರೋ ಕಡೆ ಗಮನ ಕೊಡ್ತಾ ಇದ್ದೀನಿ, ನಾನು ಫೀಸ್ ಕಡೆ ಗಮನ ಕೊಡ್ತಾ ಇಲ್ಲ, ನೀವು ಸುಮ್ಮನೆ ಇರ್ರಿ. ಇವಾಗ ನೀವು ಸಣ್ಣ ಪುಟ್ಟದಕ್ಕೆಲ್ಲ ಕೇಳ್ತಾರೆ, ಅದೇನೋ ಹೇಳ್ತಾರಲ್ಲ, ಒತ್ತು ನುಕುಲ್ಗೆ ಹೋಗಿ ವರ್ಷದ ಕೂಳು ಹೋಯ್ತು ಅಂತ. ಒಳ್ಳೆ ಹೆಸರು ಫಸ್ಟು ಸಂಪಾದನೆ ಮಾಡಬೇಕು ಪಾಪ, ಅದಷ್ಟು ಕದೆ ದುಡ್ಡು ಆಮೇಲೆ ಬರುತ್ತೆ. ನೀವು ಯಾಕೆ ಈ ಥರ ಆಲೋಚನೆ ಮಾಡ್ತಾ ಇಲ್ಲ?
ಹಂಗಲ್ಲ ಕಾರುಣ್ಯ.
ಅಂದು ಅಲ್ಲ ಇಂದು ಅಲ್ಲ, ನೀನ್ ಓದೆ ನೀನು ಇವನ್ ತತೆ ತತ್ತಂದ್ರೆ ಅಷ್ಟೇ. ಅಲ್ಲೇ ಅದನ್ನೋರ ದಾರಿ ಹಾಕೊಂಡು ಹೋದ ನೀನು.
ನೀನು ಸ್ವಲ್ಪ ಹೊತ್ತು ಬಾಯಿ ಮುಚ್ಕೊಂಡಿರ್ತೀಯಾ?
ತಾರುಣ್ಯ ಉತ್ತಾಡು.
ನನ್ನ ಸರಸ್ವತಿ ಅವಳೆಲ್ಲ ಎಲ್ಲ ಹಾಳು ಮಾಡ್ತಾಳೆ.
ತಾರುಣ್ಯ, ನಿಮ್ ಲಪ್ಪನ ಎಲ್ಲೋದೈತ ಏನು ತಲೆ ತೆತ್ತಂಬಿಡ, ಆರಾಮಾಗ ಹೋದ್ ನೀನು.
ಇಲ್ಲ ಬಿಡಮ್ಮ.
ಉತ್ತಾಡು, ಗಾರಿನಾಗ ಓತಾಡಿಯ ಉತ್ತಾಡು. ಏನನ ಮಾರಿ ಬಿಚ್ಚಂಬಡಕ್ ನೀನು ಇವತ್ತು. ತಿಂತು ಮೇಲೆ ಏನು ಮಾತಾಬರ ಆತ. ತಿಂತು ತೆತ್ತ ತಿಂತು ಮಾರೋಳೆ, ನಿನ್ ತೆಚ್ಚ ನೀನ್ ಮಾರೋ.
ಇಲ್ಲ ಇಲ್ಲ, ನಾನೇನು ಮಾತಾಡಲ್ಲ. ನಾನೇನು ಮಾತಾಡಲಿ? ಅವ್ರ ಕೆಲಸ ಅವ್ರು ಮಾಡೋರೆ, ನನ್ನ ಕೆಲಸ ನಾನು ಮಾಡ್ತೀನಿ.
ಉತ್ತಡಿ, ನಾಗಪ್ಪನ ಒಳ್ಳೇದ್ ಮಾರಲಮ್ಮ, ಹೋಯ್ತು ಬಮ್ಮ. ಇವಾಗ ಏನ ಏನ ನಿನ್ನ ದೋಲು?
ಬರೋ ಅಷ್ಟೋ ಇಷ್ಟೋ ಕಾಸ್ಗೂ ಕಲ್ಲಾಗ್ತೀಯಲ್ಲ ನೀನು.
ಅವಳು ಏನಿಲ್ಲ, ಪತ್ತು ಎತುಡು ತಂಪಣ್ಣ ಮಾರಕ್ಕೂ ದುಡ್ಡು ಅದಕ್ಕದೇ ಬರ್ತದೆ ಅಂತ ಇಚ್ಚೂರ್ ಕಟ್ಟೆ ಮಾತು ಹೋಗು.
ಇವ್ರಿಗೆಲ್ಲ ನಾನು ಜೋಕರ್ ಆಗ್ಬಿಟ್ಟಿದ್ದೀನಿ. ದುಡ್ಡು ಸಂಪಾದನೆ ಮಾಡೋ ದಾರಿ ಹೇಳಿದ್ರೆ ನಾನೇ ಕೆಟ್ಟವನು.
ನಿನ್ ತೆತ್ತಕ್ ನೀನು ಬಾನು ತಂದು.
ಮುಂದುವರಿಯುವುದು.